ಆಹಾ, ಮಳ್ಳಿ ಮಳ್ಳಿ ಆಡಂಗಾತಾಳೆ. ಎಷ್ಟು ಸತಿ ಹೇಳ್ದೆ ನಾನು ಊದ ಕಮ್ಮಿ ಕೂದ ಕಮ್ಮಿ ಅಂತ. ಓದ್ ಭಾನುವಾರನೂ ಹೇಳಿನಿ, ಮೊನ್ನೆನೂ ಹೇಳಿನಿ. ಕೂದ್ಬಿಟ್ಟು ಒಂದು ಸಾವಂಗೆ ಮಾಡ್ಕೊಡಮಿ ತಿನ್ಬೇಕು ಅಂತ. ಆ ತಿಂತಾನೆಲ್ಲ ಆತ ಕುರುಬರಿಗೆ. ಆ ನಾಳೆ ಕುಯ್ಕೊಳದ ನಾಡ್ ಕುಯ್ಕೊಳದ ಅಂದ್ಬಿಟ್ಟು ನಾಟ್ಕಾಡ್ಬಿಟ್ಟು ಮಾಡೋದು ಮಾಡ್ತಾ ಯಾರೋ ಸರಿಯಾಗಿ ಇರ್ಸರಕತ್ ಬಿಡು ನಿನಗೆ ಸರಿಯಾಗಿ. ಅಯ್ಯಪ್ಪ, ಇಂಥ ಕರುಬುಲ್ ಜನಗಳ ಮನೇಲಿ ಥೂ. ಅಯ್ಯಪ್ಪ, ಇಷ್ಟು ಮಟ್ಟಿಗೆ ಹೊಟ್ಟೆ ಉರಿ ಜನಗಳು ನಾನು ಎಲ್ಲೂ ನೋಡಿಲ್ಲ ನಮ್ಮ ಮನೆ ಜನಗಳ.
ಅಯ್ಯಯ್ಯ, ಕಂಡಿದ್ದೆ ನಾನು ಮುರ್ಕೋತಾರೆ ಅಂತ. ಸುಮ್ ಬಾಯಿ ಮುಚ್ಕೊಂಡು ಕೂತ್ಕೋ.
ಏನವ ಕಂಡಿತ್ತಿಲ್ಲ ನೀನು? ಮತ್ತೆ ಹೇಳ್ದ ಕೂದಾಕುವೆ ಕೂದಾಕುವೆ ಅಂತ. ಓಹೋ, ದುರಾಂಕಾರ ಹಂಗೆ ಮೈ ಮೈ ತುಂಬ ದುರಾಂಕಾರ ತುಂಬ್ಕೊಂಡ್ರಿ ಇನ್ನೇನು. ಕಂಡಿರ್ತಿದ್ರು ಹೊಟ್ಟೆ ಉರಿಕಿಲ್ಲ, ಮನೆ ಇರ್ತಿದ್ರು ಹೊಟ್ಟೆ ಉರಿತದೆ ಅಲ್ವಾ? ಈಗ ಸಮಾಧಾನ ಆಯ್ತಾ ನಿನಗೆ? ಅಯ್ಯಪ್ಪ, ಥೂ, ಇಂಥ ಜನಗಳ ನಾನು ಎಲ್ಲೂ ಕಂಡಿಲ್ಲ. ಸರಿಯಾಗಿ ಮಾಡೋದು ಮಾಡ್ತಾ ಯಾರೋ ಸರಿಯಾಗಿ ಮಾಡಾರಕಂದ್ ಬಿಡು.
ಏನ್ ಮಾಡಕ್ಕದದು? ನನ್ ನಾನು ಏನ್ರಿ ಮಾಡನೆ? ಇಬ್ಬರ ಬರೋರ್ ಕುಯ್ಕೊಳದ, ದೇವ್ರಿಗೆ ಒಪ್ಸ್ಕೊ ಬಂದ್ಬಿಡೋದ ಅಂತ ಅನ್ಕೊಂಡೆ ನಾನು. ಅಷ್ಟೊತ್ತಿಗೆ ಮುರ್ಕೋತಾರ ಅಂತ ಕಂಡಿದ್ನ. ನಾನು ಏನ್ ಮಾಡನೆ? ಸುಮ್ ಕೂತ್ಕೊಳ್ಳಿ. ನೀವು ಒಳಗೆ ಹೇಳಿದ್ನೆ ಹೇಳಿ ತಲೆ ತಿನ್ಬೇಡ. ಈಗ ನನಗೆ ಹಿಂಗ ಆಯ್ತಾರಪ್ಪ ಅದು ಏತ್ನ್ಯಾ ಕುಂತದೆ. ಯಾ ಮುಡಿಯರ್ ಮುರ್ಕೊಂಡ್ರ ಕಾಣ ಕೈ ಕಲ್ಸಿದಾಗ ನಾನು ಬೋದಿ ಬೋದಿ ಬಾಯಿ ನೋವು ಬೋತಲ್ಲ. ನಾನು ಏನು ಅಂತ ಮಾತಾಡನೆ? ನಾನು ಉಗ್ದಿ ಉಗ್ದಿ ನನಗೂ ಸಾಕಾಗದೆ ಹೋಗು. ನನಗೂ ಉಗ್ದಿ ಉಗ್ದಿ ಸಾಕಾಗದೆ ಏನಂತ ಉಗ್ಯ ನಾನುವೆ. ಆ ಮಾನ್ಗಡ್ ಗುರ್ಸತ್ತಿದ್ರೆ ಎಷ್ಟು ಉಗಿದ್ರು ಅಷ್ಟೇ. ಇನ್ನು ಮಡಿಕೊಂಡ್ ಕೂತಿದಾರ ಹೆಂಗಾರೆ ಹಂಗ ಉಗ್ಗಿ ಉಚ್ಚಾಕೊಂಡಿದ್ರೆ ಬುಡ್ಲಿ ಅಂತ ಅಷ್ಟೊಂದು ಉಗ್ದಿನಿ. ಯಾ ಮುಡ್ಯಾರು ಬುಡ್ನಿಲ್ಲ. ಮಡಿಕೊಂಡ್ ಕೂತಿದಾರ ನೆಕ್ಕಂಡವ್ರ ಕತೆ ನೆಕ್ಕಳ್ಳಿ. ನಾನು ಏನ್ ಮಾಡನೆ? ದರ್ದ್ರ ಮುಡ್ಯಾರು ಕಂಡವ್ರಕ್ಕೆ ಬಾಯಿ ಬಿಡ್ಕೊಂಡು ಕೂತಿರ್ತಾರಲ್ಲ. ಅವಳು ಯಾವನ ಸಾವಂತಿ ಬಂದಿಲ್ಲ ಕಾಣಲ್ಲ, ಯಾವನ ಹಾಟ್ಕಳ ಬಂದಿಲ್ಲ ಕಣೆ, ಗಂಡ್ಸ್ ಬಂದಿಲ್ಲ ಕಣೆ, ಹೆಂಗ್ಸ್ ಬಂದಿಲ್ಲ ಕಾಣಲ್ಲ. ಮಾಡ ನಾನು ಏನಪ್ಪ ಮಾಡನೆ? ನಾನು ಹಣೆ ಬರ್ಕೊಣೆ ಯಾರೋ ನಂಗೆ. ಥೂ ಕರ್ಮ. ಅತ್ತಾಗ ಏನ್ ನೆರೆ ಒರೇರಿ ಏನ್ ಒಂದ್ ಇತ್ಲು ಮುತ್ಲಲ್ಲಿ ಏನು ಬಿಡಕ್ಕಿಲ್ಲ ದರ್ದ್ರ ಮುಂಡ್ಯಾರು. ಯಾವನ ಸಾವಂತಿ ಬಂದಿಲ್ಲ ಕಣೆ, ಯಾವನ ಹಾಟ್ಕಳ ಬಂದಿಲ್ಲ ಕಣೆ ತಗೆ. ಅದ್ರ ಮಧ್ಯದಲ್ಲಿ ನನಗೆ ಬೇಜಾರಾಗಿ ರಾತ್ರಿಯಿಂದ ಊಟ ಉಂಡಿಲ್ಲ ನಾನು. ಹೋಯ್ತಲ್ಲಪ್ಪ ಮೂರ್ ಕೆಜಿ ಬಿಡೋ ಕೋಳಿ ಅನ್ಕೊಂಡು. ಅದ್ರ ಮಧ್ಯದಲ್ಲಿ ಮಾತಾಡಿ ಚುಚ್ಚಿ ಚುಚ್ಚಿ ಮಾತಾಡಿ ನೀನ್ ಬೇರೆಯ ಇನ್ನುವೆ ಇನ್ನು ಮನ್ಸು ನೋಯ್ಸು. ಅಯ್ಯಪ್ಪ ಕರ್ಮ ತಗೆ ನಾವೇ ಸರಿ ಕರ್ಮಗೆಡಿಗಳು. ಅಯ್ಯೋ ಕರ್ಮ ಕರ್ಮ.
ಹೇಳಿದ್ ಮತ್ತೆ ಕೇಳಿದ್ರು ಸರಿ ಆಯ್ತದೆ. ದುರಾಂಕಾರ ನಾನೇ ಸರಿ ನಾನೇ ಸರಿ ಅನ್ನೋ ದುರಾಂಕಾರ ಎಲ್ಲಿ ಗೊತ್ತತು?
ಹೋಗಿ ಎದ್ದಿ ಹೋಗಿ ಎದ್ದಿ, ನಿನ್ ಕಾಲ್ನಾರು ಕಟ್ಕೊಬಿಡ್ತೀನಿ. ಹೋಗಿ ಎದ್ದಿ ಸುಮ್ನೆ ತಲೆಗೆ ತಿನ್ಬೇಡ ನೀನು. ಏ ನೀನೇ ಸರಿ ಅತ್ತಾಗೆ. ಜಗ್ಲಿಲ್ಲ ಅಂದ್ಬಿಟ್ಟು ಜಗಳ ಕಾಲ್ ಕೆರಿ ಬೇಡ, ನನಗೆ ತಲೆ ಕೆಟ್ಟೋದಂಗಾಗದೆ. ಸುಮ್ ಬಾಯ ಮುಚ್ಕೊಂಡು ಹೋಗು.
ಕೆಟ್ಟೋಕಿಲ್ವವ್ವ, ಕೆಟ್ಟೋಗ್ತಾನಿದ್ದದ.
ಅಯ್ಯ ಏನೀಗ?
ಅಯ್ಯೋ, ಏನ ಖರ್ಚಿ ಇದೊಳೆ ಸರಿ ಆಯ್ತಪ್ಪ, ಇವಳ್ದೊಳೆಯ ಇದೊಳೆ ಬಣ್ಣೆ ನಾನೇ ಮುರ್ಕೊಂಡ್ ತಿಂದಿರಂಗೆ ಹೇಳ್ತಾ ಇದೆಯಲ್ಲ ನೀನು. ಅಯ್ಯೋ ರವ್ವನ,
ಯಾರೋ ಒಂದು ಅದೇ ಹೇಳ್ತೀನಿ ಸರಿಯಾಗಿ ನಿನ್ಗೆ, ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿ ನಿನ್ಗೆ.
ಥೂ, ನಿನ್ನ ಉನ ಹೋಗತ್ತಾಗೆ. ಮನೇಲಿ ಒಂದ್ಗಳು ಕೂತ್ಕೊಳಕ್ ನೆಮ್ಮದಿ ಕೊಡಕ್ಕಿಲ್ಲಲ್ಲ ಬಡ್ಡಿ.
ಕಾಲ್ ಕೆರ್ಕೊಂಡ್ ಕೆರ್ಕೊಂಡ್ ಜಗಳ ಪತ್ತಿರೋದು. ಸುಮ್ ಬಾಯಿ ಮುಚ್ಕೊಂಡು ಇರೋದ್ರ ಕೇಳಕ್ಕಿಲ್ಲ. ಜಯಕ ಬಾ, ಜನಕ ಬಾ ಕೂತ್ಕೋ. ಯಾಕೊಂಥರ ಇದೆಯಲ್ಲ, ಯಾಕ ಬೈತಿದಲ್ಲ? ಅಯ್ಯೋ ಅವಳು ಯಾವನ ಸಾವಂತಿ ಕಾಣೆ ಕಣಕ. ಹಾ ಅಷ್ಟ ಅಪ್ಪ ಇತ್ತು ಕಣಕ. ಏನು ಕೋಳಿ ಒಸಿ ಚೆನ್ನಾಗಿತ್ತಿಲ್ಲ ಕಣಕ ಹುಂಜ. ಅವಳೆ ಯಾವನ ಸಾವಂತಿ ಕಣೆ ಮುರ್ಕೊಂಡವಳಕ. ಬಾಲಿ ಮುನ್ನಾಕನೆ ಅನ್ನೆಯಿಂದ ಉಗ್ದಿ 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 ನಾನು ಬಾಯಿನೇ ಹೋಗ್ಬೋದು ಕಣಕ. ಮುಂಡ್ಯಾರ ಕೌಚಕ ಬಿಟ್ಟು ಬುಡ್ನಿಲ್ವಲ್ಲ ಚೆನ್ನಕ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು ಹಿಂಗ್ ಮಾಡ್ಬೇಕು ಅಂತ. ಹೆಂಗಿತ್ತಕ ಒಂಥರ ಕ್ಯಾಂಪ್ ಕ್ಯಾಂಪ್ ಕಿತ್ತು ಕಣಕ. ಏನ ಓಹೋ ಸರಿಯಾಗಿ ಆಗದೆ ಬಿಡು ಕನಕ. ಅವಳೆ ಅವಳ ಕಣೆ ದರ್ದ್ರ ಮುಂಡೆ ಅವನೇ ಯಾವ ನನ್ನ ಮಗನೋ ಕಣೆ ಹಿಡ್ಕೊಬಿಟ್ಟನಲ್ಲಕ ಮುರ್ಕೊಂಡವನೇ. ಏನಕ್ಕ ಮಾಡೋದು ಹಿಂಗಾದ್ರೆ ನೆರೆವರೆಲಿ ನಾವು ಏನು ಬದುಕು ಬಾಳ ಮಾಡಾಗಿದೆ ಬೇಡವಾ? ಎತ್ತಾಗಾರ ಕಾಲು ಎತ್ ಕಡ್ರ ಸಾಕು, ಇತ್ಲು ಮುತ್ಲ ತಡ್ಕಿ ಒಂದು ಬದ್ನೆಕಾಯಿ ಬಿಡಕ್ಕಿಲ್ಲ, ಒಂದು ಏನು ಒಂದು ಹೀರೆಕಾಯಿ ಬಿಡಕ್ಕಿಲ್ಲ, ಇತ್ಲು ಮುತ್ಲು ತಡ್ತಾರೆ ಕನಕ. ಆ ಹೆಂಗ್ ಮಾಡೋದು ಹೇಳು ಮತ್ತೆ. ಓ ಶಾಸ್ತ್ರ ಕೇಳಿಯೇ ಬಿಡು, ಕಳ್ರು ಸಿಕ್ಕಿದ್ರು ಕತೆ.
ಏನು ಚೆನ್ನಕ, ಅದೇನು ಸರಿಯಾಗಿ ಹೇಳು.
ಅಕ್ಕ ಜಯಕ, ನೀನ್ ಕೇಳಕ್ಕಿಲ್ಲ ಅಂದ್ರೆ ಮಾತ್ರ ನಾನು ಹೇಳ್ತೀನಿ, ಇಲ್ಲ ನಾನು ಹೇಳಕ್ಕಿಲ್ಲ ಕನಕ. ಯಾರಕ್ಕ ನಾನು ಯಾಕೆ ಬೈಯಕ್ ಹೋಗನೆ, ಯಾಕೆ ಕೇಳಕ್ ಹೋಗನೆ ಹೇಳಿ ನೀನು. ಅಯ್ಯೋ ಅಕ್ಕ, ನೆನೆ ದಿವಸ ಕಾಳಿ ನಾನು ಹೊಲ್ತವಿನ ಬತ್ತಾ ಇದ್ನ, ನಿಮ್ಮ ಮನೆ ಹಿಂದ್ಗಡೆ ತೋಟ ಇಲ್ವಕ್ಕ, ಅಲ್ಲಿ ಒಂದು ಹುಂಜ ಹಿಡ್ಕೊ ಬರ್ತಾ ಇದ್ಲು. ನಾನು ಎಲ್ಲಿ ತಂದೆ ಅಂತಂದೆ, ಅದೊಂದು ಕೆಂಚು ಪಂಚ್ಕಿತ್ತು ಸರಿಯಾ. ಎಲ್ಲಿ ತಂದವ ಅಂತಂದೆ. ನಮ್ಮ ಸ್ವಾತಿ ಬಂದವಳೆ, ಅದೇ ಮೀನಾಕ್ಷಿ ಸಾವತಿ ಸಾವತಿ ಬಂದವಳೆ, ಅವಳಿಗೆ ಸಾಮ್ಗೆ ಒತ್ಬೇಕು ಕನಕ, ಅದಕ್ಕೆ ಹುಂಜವ ತಕೊಂಡು ಹೋಯ್ತೇವೆ ಅಂದ್ಲು ಅಕ್ಕ. ನನಗೆ ಅನುಮಾನ ಬತ್ತು, ನಿಮ್ಮ ಮನೆ ಹಿಂದ್ಗಡ್ಲೆ ತೋಟದ್ರ ಅಲ್ಲೇ ಇದಕ್ಕೆ ಇಲ್ಲಿ ತೋಟ ತೋಟ ಬಿದ್ದು ಬತ್ತಿದವಳು, ರಾಜರಷ್ಟು ತರಬೇಕಾಗಿತ್ತು. ಅದು ಯಾರು ತಗೋ ತಂದೆ ಅಂದ್ಲು ಕನಕ, ಹೆಸರು ಮರ್ತ್ಕೊಬಿಟ್ಟಿನಿ, ಅವ್ರದ್ದು ತಕೊಂಡು ಹೋಯ್ತೇನೆ ಅಂದ್ಲ. ತಕೊಂಡು ಹೋಗೋಳು ಇವಳು ಯಾಕೆ ತೋಟ ತೋಟ ಬಿದ್ದು ಬರ್ತಾ ಇದ್ಲು? ನನಗೆ ಅಷ್ಟು ತಲೆ ಹೊಡ್ಲಿಲ್ಲ. ಈಗ ನೀನು ಹೇಳ್ತಿರ್ಬೇಕಾದ್ರೆ ಅರ್ಥ ಆಯ್ತದೆ, ಇನ್ನು ಯಾರು ಮಾಡಿರೋ ಕೆಲಸ ಅಲ್ಲಕ್ಕ, ಸುಮ್ಮನೆ ಬೀದಿಲಿ ನಿಂತ್ಕೊಂಡು ಯಾಕೆ ಬೋಯಕ್ ಹೋದಿಯೇ, ಯಾಕೆ ಬೋದಕ್ ಹೋದಿ ಹೇಳು.
ಓ ಸ ನಿಜ ಬಿಡು ಚೆನ್ನಕ, ಶಾಸ್ತ್ರ ಕೇಳಿಯೇ ಬಂದಿದ್ಲು ಕನಕ, ಬಂದಿದ್ಲು ಕಲೆ ನಾನು ದಿವಸ ನೀನು ಹೊಲ್ತಕ್ಕೆ ಹೋಗಿತ್ತಿಲ್ವಾ, ಆಗ ಬಂದಿದ್ಲು ಜಯಕ ಜಯಕ ಅನ್ಕೊಂಡು. ಯಾಕೆ ಅಂದೆ, ಒಂದು ಹುಂಜ ಬೇಕಾಗಿತ್ತು ಕಣ, ಕೋಳಿ ಬೇಕಾಗಿತ್ತು ಒಂದು ಅಂತ ಕೇಳಿದ್ಲು. ನಾನು ಬೋತ್ ಕಳಿಸ್ದೆ, ಮಡಿಕೊಂಡು ಕೂತಿದ್ದವ್ ನೀನು ಕೊಡಕ್ಕೆ ಹೋಗು ಅಂತ. ಆಗೆಲ್ಲೋ ನಮ್ಮ ಹುಂಜನೇ ಹಿಡ್ಕೊ ಹೋಗೋಳೆ, ಎಂತಾದ್ರದ್ರು ಬಡ್ಡಿ ಇರ್ಬೇಕು ಹೇಳು ಮತ್ತೆ, ಇಳಿಸ್ಬೇಡ್ದ ಮತ್ತೆ ಅವಳಿಗೆ.
ಅಕ್ಕ ನೋಡಕ್ಕ ಯಾವ ಬುದ್ಧಿ ಕಲ್ತಿದ್ದಾಳೆ ಚೆನ್ನಾಕ ಇವಳು. ನೆರೆ ಇಂಥ ಗುರ್ಸಟ್ಟಿ ಸೇರ್ಕೊಬಿಟ್ರೆ ಹೆಂಗ್ ಮಾಡೋದಕ್ಕ? ಇತ್ಲು ಮುತ್ಲು ಬಿಡಕ್ಕಿಲ್ಲ ಕಾಕ ಇವಳು, ತಡ್ಕಿ ತಡ್ಕಿ ಏನೋ ಕುಯ್ಕೊಳ್ಳೋದು. ನಾನು ಕೇಳ್ಬೇಡ್ದು ಕೇಳ್ಬೇಡ್ದು ಅಂತ ಇದ್ರೆ ಇವತ್ತು ಇವತ್ತು ಹುಂಜ ಕದ್ದಾಳೆ, ನಾಳೆ ಕಿನ್ನೋದ್ ಕದಿತಾಳೆ ಕನಕ ಇವಳು. ಅವಳೆ ಕನಕ, ಅವಳೆ ಕದ್ ಬಿಡು. ಇಲ್ಲ ಅಣ್ಣನು ಬಂದು ಕೇಳವಳೆ, ಸಿಕ್ಕದಲ್ಲ ಅದಕ್ಕೆ ತೋಟ ನಿಮ್ಮ ನಿಮ್ಮ ಮನೆ ತೋಟದಲ್ಲ ಅಲ್ಲಿ ಹಿಡ್ಕೊಂಡು ನಿಂತಿದ್ವಕ್ಕ, ಅತ್ತಾಗೆಲ್ಲ ಹೋಯ್ತಿದಲ್ವಾ? ಹೋಯ್ತಿದ ಕನಕ, ಬೇಲಿ ಪಾಲಿ ಕೆರ್ಕೊಂಡು ತಿನ್ನಕ್ಕೆ ಹೋಯ್ತಿದೋ, ಅತ್ತಾಗೆಲ್ಲ ಹೋಗವು. ನಾನೇ ಅಟ್ಕಟ್ಕ ಬರೋನು ಯಾರು ಹಿಡ್ಕೊಬಿಟ್ಟಾರು ಅಂದ್ಬಿಟ್ಟು ಸರಿ ಅದ್ ಕೆಲಸ ಮಾಡಳಕ್ಕ, ಏನ್ ಮಾಡ್ಬೇಕು ಮತ್ತೆ ಹೇಳು. ಇವಳು ಬಂದ್ ಅಂಟ್ರಿಗೆ ತಂದಿ ಕಾಸು ಕೊಡ್ತಂದು ತಿನ್ಸ ಯೋಗ್ಯತೆ ಇಲ್ವಾ? ಕದ್ಬಿಟ್ಟೆ ತಿನ್ಸ್ಬೇಕಕ್ಕ ಇವಳು. ಉಗಿಬೇಡ್ದಕ್ಕ ಅದಕ್ಕೆ ಬಂದಿದ್ದೇನೆ ಕನಕ, ನನ್ಗೆ ಈಗ ಅರ್ಥ ಆಯ್ತದೆ, ಅದಕ್ಕೆ ಬಂದಿದ್ಲೇನೋ. ಅಯ್ಯೋ ಬೈಬೇಡ ಹೋಗು, ನಾಯಿ ಎಳ್ಕೊಂಡು ಹೋಗಿದ್ದದೇನೋ, ಎಗಡೆ ಗಿಗಡೆ ಎಳ್ಕೊಂಡು ಹೋಗಿದ್ದದೇನೋ ಅಂದ್ಬಿಟ್ಟು ಬಂದಿದ್ಲು ಮಳ್ಳಿ ಹಂಗೆ ನಾಟ್ಕಾಡ್ಕೊಂಡು. ನನಗೆ ಅರ್ಥ ಆಗ್ಲಿಲ್ಲ, ಈಗ ನೀನು ಹೇಳಿದ್ಮೇಲೆ ಅರ್ಥ ಆಯ್ತದ ನನಗೆ. ಅವಳ ಸುಮ್ಮನೆ ಬಿಡಕ್ಕಿಲ್ಲಕ್ಕ ನೋಡಕ್ಕ, ನಿನ್ನ ಹೆಸರು ನಾನು ಹೇಳಕ್ಕಿಲ್ಲ, ಒಪ್ಪಿಸ್ತೀನಿ ಅವಳಿಗೆ. ಅವಳು ಯಾರು ನಾಟ್ಕಿತಿ ಬಂದವಳಲ್ಲ, ಸಾತಿಯೋ ಸಾವ್ತಿಯೋ ಅವಳಿಗೆ ಒಪ್ಪಿಸ್ತೀನಿ, ಅವಳೇ ಒಪ್ಲಿ, ಆ ಗುರ್ಸಟ್ಟಿದೆ ಒಪ್ಲಿ, ಹೋಯ್ತೀನಿ. ಅದಕ್ಕೆ ಮಳ್ಳಿ ಹಂಗೆ ತಿನ್ಸ್ಬಿಟ್ಟು ಜೋರಾಗಿ ಮಾತಾಡ್ಬಿಡ, ಬೆಂಗಳೂರಿಂದ ಬಂದವ್ರ ನೆಂಟರು ಅವ್ರು ಏನಾರು ಅನ್ಕೊಳಕ್ಕಿಲ್ವ ಅಂತಿದ್ಲು. ಓಹೋ ನನಗೆ ಈಗ ಅರ್ಥ ಆಯ್ತದೆ, ಕತ್ ತಿನ್ಸ್ಬಿಟ್ಟಳಲ್ಲ ನಿನ್ಗೆ ಗೊತ್ತಾದ್ರೆ ಕ್ಯಾಕುಸ್ ಮಕ್ಕ ಉಗ್ದುಟ್ಟು ಹೋಯ್ತಾಳಲ್ಲ ಅವಳು. ಅದಕ್ಕೆ ಆ ನಾಟಕ ತೆಗ್ದಿರೋದು. ಅಲ್ಲ ಕನಕ, ಇವಳಿಗೆ ಮಾನ ಮರೋದಿಲ್ವಕ್ಕ, ಇವಳು ಬಾಯಿ ಇವಳು ಬಾಳಕ್ ಬೆಂಕಿ ಅಕ್ಕ, ಉದ್ದಿನ ಉದ್ದಿಗೆ ಉದ್ದಿನ ಉದ್ದಿಗೆ ಬರೀ ಇದೇ ಆಗೋಯ್ತಲ್ಲ ಅವಳ ಜನ್ಮಕ್ಕೆ ಬೆಂಕಿ ಅಕ್ಕ. ಅವಳು ಕಾಣ್ದವ್ದಳಂಗೆ ಆಡಿದ್ಲು, ಅಷ್ಟು ರಂಪ್ ಹಿಡ್ದೋಯ್ತು. ತಿರ್ಗಾ ಅವಳು ಮನೆ ಒಳಗೆ ಸೇರ್ಸ್ಕೊಂಡು ಕೂತಾರೆ, ಏನು ಮಾನ ಮರೋದಿಲ್ವ ಇವ್ರಿಗೆ, ಮಾನ ಮರೋದಿಲ್ವಕ್ಕ? ಥೂ, ಆರು ಕೊಟ್ರೆ ಅತ್ತೆ ಕಡೆ, ಮೂರು ಕೊಟ್ರೆ ಸೊಸೆ ಕಡೆ, ನಂಗೆ ಕಿತ್ತೋಗಿ ನಿಂತವಳೆ, ಕಿತ್ತೋಗಿ ನಿಂತವಳೆ ಕನಕ.
ಒಪ್ಪಿಸ್ತೀನಿ ಕನಕ, ಒಪ್ಪಿಸ್ತೀನಿ, ಅವಳಿಗೆ ಒಪ್ಪಿಸ್ತೀನಿ. ಬಂದಳಲ್ಲಿ ಬೆಂಗಳೂರಿಂದ ಮೆತ್ಕೋಗು ಮೆತ್ಕೋಗು ಮಾತಾಡ್ಬೇಡ, ಕೇಳಿಸ್ಕೊಂಡ್ರೆ ಬೆಂಗಳೂರು ಏನಾದ್ರು ಅನ್ಕೊಬಿಡ್ತಾರೆ. ಹೋಗಕ್ಕ ಯಾಗನ ತಿನ್ಕೊಂಡಿದ್ದು ಇಲ್ಲ ನಾಗಿ ತಿನ್ಕೊಂಡಿದ್ದು ಅಂತ ಅಂಕ ಬಿಂಕಾಡ್ತಿದ್ಲು. ಈಗ ಅರ್ಥ ಆಯ್ತದ ನನಗೆ. ಅವಳ ಸುಮ್ಮನೆ ಬಿಟ್ಟನಕ್ಕ, ಸುಮ್ಮನೆ ಬಿಟ್ಟನ. ನಾನು ಹೋಯ್ತೀನಿ, ಒಪ್ಪಿಸ್ತೀನಿ ಅವಳಿಗೆ. ಒಪ್ಪವ ನೀನೇ ಕದ್ದಿ ಕದ್ದಿಸ್ಕೊಂಡ್ ತಿನ್ನಕ್ ಬಂದಿದ್ದ ಕೋಳಿ, ಕದ್ ಕೋಳಿ ಸಾಕ್ತಂದ ಅನ್ಕೊಂಡು ಬೆಂಗಳೂರಿಂದ ಬಂದಿದ್ದ ಕದ್ದಿರೋ ಕೋಳಿ ತಿನ್ನಕ್ಕೆ ಎಷ್ಟು ದಿವಸ ಬರ್ಗೆಟ್ ಕುಂತಿದೆ ಅಂತ ಕೇಳ್ತೀನಿ ಸುಮ್ಕಿರ ಅವಳಿಗೆ. ಇವಾಗ ಅವಳು ಗೊತ್ತಾ, ಇಲ್ಲ ಕಾಸು ಕೊಟ್ಟು ತಂದವಳೆ ಅನ್ಕೊಂಡವಳೆ, ಅವಳಿಗೆ ಏನ್ ಗೊತ್ತು? ಇಲ್ಲ ಇಲ್ಲ, ಅವಳು ಮುಂದ್ಗಡೆ ಮಾನ ಕಳಿಬೇಕನಕ. ಹಿಂಗಂತಾಳಲ್ಲ ಜಯಕ್ ಅನ್ಕೊಬೇಡ, ಅವಳು ಮುಂದ್ಗಡೆ ಮಾನ ಕಳಿಬೇಕು. ಆಗ್ಲೇ ಅವ್ರಿಗೆ ನೊಚ್ಕಾಗಕ್ಕ ಸುಮ್ಕಿರು, ನಿನ್ಗೆ ಗೊತ್ತಾಗಕ್ಕಿಲ್ಲ. ದಮ್ಮೆ ಕಣ ಮಮ್ಮೆ ನಾನು ಹೇಳ್ದೆ ಅನ್ಬಿಟ್ಟು, ನೀನ್ ಹೇಳ್ದೆ ಅಂತ ಯಾಕೆ ಹೇಳಕ್ ಹೋಗ ನಾನು? ನೀನ್ ಹೇಳ್ದೆ ಅಂತ ಯಾಕೆ ಹೇಳಕ್ ಹೋಗನೆ? ಮಾಡ್ತೀನಿ ಸುಮ್ಕಿರಕ, ನನ್ಗೆ ಗೊತ್ತು ಹೆಂಗ ಅವಳಿಗೆ ಮಾನ ಮರೋದು ತೆಗಿಬೇಕು ಅಂತ. ತಿಂದವಳೆ ಅಲ್ವಾ, ನೋಡ್ತೀನಿ ಸುಮ್ಕಿರು. ಇತ್ಲು ಮುತ್ಲ ನೋಡ್ಬಿಟ್ಟು ಪುಕ್ಕ ಹಿಡ್ಕೊಬಿಟ್ಟು ಚಂದಾಗಿ ಉಗೀತೀನಿ. ಸಾಕ್ಷಿ ಏನೋ ಆಧಾರ ಏನೋ ಅಂತಾಳೆ. ಆಗ ನಿನ್ ಸಿಕ್ಸಕ್ಕದ ಪಾಪ ಹೇಳ್ದೋಳು ನೀನ. ಹಾ, ನಮ್ಮ ಸಾಯಿ ಕೇಳಕ್ ಬಂದವಳ ನಿನ್ ಸಿಕ್ಸಕ್ಕದಕ್ಕ ಯಾವ್ದೇ ಕಾರಣಕ್ಕೂ ನೀನ್ ಸಿಕ್ಸಾಕಿಲ್ಲ. ಒಪ್ಪಿಸ್ತೀನಿ ಅವಳಿಗೆ, ಬೆಂಗಳೂರಿಂದ ಬಂದವಳೆ ಅಲ್ವಾ, ಅವಳಿಗೆ ಒಪ್ಪಿಸ್ತೀನಿ. ನೋಡವ, ನಿನಗೆ ಕದ್ ಕೋಳಿ ಸಾರು ಮಾಡಕ್ಕೆ ಮಾಡಿಕ್ಕವ್ರೆ ನೋಡು, ನೀನೇನು ಕದ್ದಿ ಕೋಳಿ ತಿನ್ನಕ್ ಬಂದಿದ್ಯಾ ಹಂಗೆ ಹೇಳಿ ಇಳ್ಬಿಟ್ಟೋಗಿದ್ದ ಇವಳಿಗೆ ಕದ್ದಿ ಪ- ಕೋಳಿ ಸಾರು ಮಾಡಿರು ಬರ್ತೀನಿ ಅಂತ. ಈ ಬುದ್ಧಿ ಕಲ್ತಿದ್ರ ಸರಿ, ಎಲ್ಲ ಸೇರ್ಕೊಂಡು ನೀವು ಮಾರ್ಕೆಟ್ ಕೂರ್ಸಟ್ಟಿರ ಅಂತ ಒಟ್ಟೊಟ್ಟಿಗೆ ಬೋಯ್ತೀನಿ. ಸುಮ್ಮನೆ ಬಿಟ್ಟನ. ಇವತ್ತು ಇದು ಮಾಡಾಳಿ, ಇನ್ನೊಂದು ದಿವಸ ಇನ್ನೊಂದು ಕಲಿತಾಳೆ ಕನಕ. ಈಗ ಬಿಟ್ರೆ ನಿನ್ನ ಹೆಸರು ನಾನೇ ಕೇಳನೆ, ನಿನ್ನ ಸಿಕ್ಸಕ್ಕಿಲ್ಲ. ನಾನು ಅವಳನ್ನ ಪತ್ತೆ ಮಾಡ್ತೀನಿ, ನಾನು ಉಗಿತೀನಿ. ನೀನು ಏನು ತಲೆ ಕೆಡ್ಸ್ಕೊಬೇಡ, ಸುಮ್ಕೇಳು. ನಿನ್ನ ಯಾಕೆ ಸಿಕ್ಸಾನೆ ಯಾಕ? ಆಮೇಲೆ ನಿನ್ ಕಾಲ್ ಕಟ್ಕೊತೀನಿ ಕಣವ, ನಾನು ಮಾತ್ರ ಸಿಕ್ಸ್ಬೇಡ.
ಇದೊಳ್ಳೆ ಸರಿ ಐತಲ್ ಚೆನ್ನಾಗ, ನಿನ್ನೆ ಯಾಕೆ ಸಿಕ್ಸಳು? ಸುಮ್ ಕೂತ್ಕೊ ನೀನು. ಕೇಳಲಿಲ್ಲ ಅಂದ್ರೆ ಇನ್ನೊಂದ್ ದಿವಸ ಇನ್ನೊಂದು ಕದೀತಾರೆ ಕನಕ. ಅಂದಾಗ ಉಗ್ದಿ ಉಪ್ಪು ಹಾಕ್ದಾಗ ಇನ್ನೊಂದ್ಸತಿ ಎದ್ರಕೆ ಭಯ ಇರ್ತದೆ. ಓ ಮನೆ ಬಾಕ್ಲಲ್ಲಿ ಏನೇನೋ ಬಿದ್ದಿರ್ತಾವೆ, ಎತ್ಕೊಂಡೆ ಹೊಂಟೋಯ್ತಳಪ್ಪ. ಹಂಗೆ ಸತ್ರ ಕೊಟ್ರೆ ಮಾತಾಡ್ಬೇಕು, ಬೈಬೇಕು ಚೆನ್ನಾಗಿ ಉಗ್ದೆ ಬಡ್ಡತ್ತವಕ್ಕೆ ಬುದ್ ಬರೋದು. ಓದ್ದು ಆರ ತಾರೆ ವಾಡ್ದೆ ಕನಕ ದೊಣ್ಣೆ ದೊಣ್ಣೆದೆಯಾ ಮಾತಾಡ್ಕೊ ಬಂದವಳೆ. ಅಣ್ಣ ಕೋಳಿದವಣ ಅನ್ಕೊಂಡು ಸರಿಯಾಗಿ ಹೇಳಿ ಕಳ್ಸ್ಬಿಡೋದು ಅನ್ಕಂಡೆ. ಏನು ಮಾಡಿ ಏನು ಮಾನ ಮರುವುದಿಗಿದ್ದಾವಕ್ಕ ಅವು. ಥೂ, ನಮಗೆ ನಾಚ್ಕೊಂಡಿದ್ದ ಕನಕ. ನಾನೇ ದೊಣ್ಣೆ ತಕ ಹೊಡ್ದೆ ಅಂತ ಹೇಳ್ತಾ ಇಲ್ವಾ? ಅವ್ರ ಮನೆ ಬಾಗಿಲು ಹೋಗಿ ನಾನೇ ಹೊಡೆದ್ಬಿಟ್ಟು ಬಂದೀನಿ. ಮಾತಾಡ್ಸ್ಕೊ ಬಂದವಳೆ ಅಂತವಳಿಗೆ ಏನು ಹೇಳಕ್ಕದು? ಇಂಥ ಕಿತ್ತೋದ್ ಬಿಟ್ಟಿರ್ಗೆ ಏನು ಹೇಳಕ್ಕದು ಹೇಳು ಮತ್ತೆ. ಹಂಗೂ ಇವಳಿಗೆ ಹೇಳ್ದೆ ಕನಕ, ಭಾನುವಾರ್ಲೆಯ ಭಾನುವಾರ್ಲೆ ಹೇಳ್ದೆ, ಕೂದಾಕ್ಬಿಡತ್ತಾಗೆ ಕೇಸಿಗೆ ಬಿಡ್ಸುಟ್ಟು ಹೋಸಿ ಸಾಮ್ಗೆ ಮಾಡ್ಬಿಡ್ಲೆ, ಉಣ್ಣಂಗಾಗದೆ ಅಚ್ಚುಕಟ್ಟಾಗಿ ಕಾಲ್ಸ್ಕೊಂಡು ಉಣ್ಕೋತೀನಿ. ಅಯ್ಯೋ ಇವತ್ತಿದ್ದನೋ ನಾಳೆ ಸತ್ತಾನೋ ಅಂತ ನನಗೆ ಹೇಳಿದ್ರು. ಯಾಕ ದುರಂಕಾರ ಒಸಿ ಎಲ್ಲ ಕಣಕ ಮಡಿಯೊಳಗೆ ಭಾಳ ದುರಂಕಾರ ಮಾತ್ರ. ಹಾಂ, ನಾನು ಆ ಕುಯ್ತೀನಿ ಈ ಕುಯ್ತೀನಿ ದೇವ್ರಿಗೆ ಅರ್ಕೆ ಮಾಡ್ಕೊಂಡಿನಿ ಅನ್ಕೊಂಡು ಇವತ್ತು ಅವಳು ಬಾಯಿಗೆ ಹಾಕ್ಬಿಟ್ಟು ಕೂತ್ಕೊಂಡು ಅನ್ಭವಿಸ್ಲಿ ಬಿಡಕ್ಕ. ಅಯ್ಯೋ ಬಿಡು, ನಾವು ವಯಸ್ಸಾಯ್ತು, ಯಾಕೆ ಬೇಕು ನಾವೊಂದು ಮಾತಾಡೋದು? ಏನು ಒಡೆಕೆ ಬರ್ತಾರೆ ಈಗ ಕಾಲ್ದವು, ಏನು ಅವ್ರ ಕೈಲೆಲ್ಲ ಹೊಡ್ಸ್ಕೊಳಕ್ಕದು ನಾನು.
ಅಣ್ಣ ಕಂಡಿದ್ಲ ಅವಳು ದೇವ್ರ ಅರ್ಕಿಗೆ ಅಂತ ಬಿಟ್ಟಿದ್ಲು. ಹಿಂಗೆ ಕಿತ್ ಹಿಂಗೆ ಮುರ್ಕೋತಾರೆ ಅಂತ ಕಿತ್ತೋದವ್ರು ಅವ್ರೆ ಅಂತ ಅವಳಿಗೇನು ಗೊತ್ತಿತ್ತು? ಸುಮ್ಕಿರಣ ಆತಗೆ ಅವ ಅಕ್ಕ ಏನು ಬೇಕು ಅಂತ ಮಾಡಿದ. ಬಿಡಕ್ಕಿಲ್ಲ ಕನಕ, ಅವಳು ಮಾತ್ರ ಬಿಡಕ್ಕಿಲ್ಲ ನಾನು. ನೋಡ್ಕೊ, ಸರಿಯಾದ ಕೆಲಸ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.